ಇದು ವಿಶ್ವದ ಅತ್ಯಂತ ದುಬಾರಿ ಗುಲಾಬಿ ಹೂ. ಈ ಹೂವಿಗೆ ನೀಡುವ ಹಣದಿಂದ ಮನೆಯನ್ನೇ ಖರೀದಿಸಬಹುದು. ವಿಶ್ವದ ಅತ್ಯಂತ ದುಬಾರಿ ಗುಲಾಬಿ ಹೂವಿನ ಬೆಲೆ ಎಷ್ಟು ಗೊತ್ತಾ? ಎರಡು ಸಾವಿರದ ಆರರಲ್ಲಿ ಬರೋಬ್ಬರಿ ತೊಂಬತ್ತು ಕೋಟಿ ರೂಪಾಯಿಗೆ ಮಾರಾಟ. ಹದಿನೈದು ವರ್ಷದ ನಿರಂತರ ಪರಿಶ್ರಮದ ಬಳಿಕ ಸೃಷ್ಟಿಯಾದ ಗುಲಾಬಿ. ಪ್ರೇಮಿಗಳ ದಿನದಂದು ಗುಲಾಬಿ ಹೂವು ಹಲವು ಬಣ್ಣಗಳಲ್ಲಿ, ಹಲವು ಸುಗಂಧಗಳಲ್ಲಿ ನಮಗೆ ಕಾಣಸಿಗತ್ವೆ. ಅದರ ಬೆಲೆಯೂ ಮುಗಿಲೆತ್ತರಕ್ಕೆ ಏರಿರುತ್ತೆ. ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಮಾರಾಟವಾಗುವ ಹೂವುಗಳು ನೂರರಿಂದ ಇನ್ನೂರು ರೂಪಾಯಿಗೆ ತಲುಪತ್ತೆ. ಆದ್ರೂ ಜನ ಪ್ರೀತಿಯನ್ನ ವ್ಯಕ್ತಪಡಿಸಲು ಇಷ್ಟು ದುಡ್ಡು ಕೊಡ್ಬೇಕಾ ಅಂತ ಹೇಳಿ ಚಿಂತೆ ಕೂಡ ಮಾಡ್ತಾರೆ. ಆದ್ರೂ ಗುಲಾಬಿಯನ್ನ ಕೊಡುವುದು ಪ್ರೀತಿಯ ಆಳದ ಒಂದು ಸಂಕೇತ. ನೀವು ನೂರಾರು ರೂಪಾಯಿ ಕೊಟ್ಟು ನಿಮ್ಮ ಪ್ರೀತಿಗಾಗಿ ಗುಲಾಬಿಯನ್ನ ಈ ಹಿಂದೆ ಕೊಂಡಿರಬಹುದು. ಆದರೆ ನಿಮಗೆ ಗೊತ್ತಾ ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದ ಗುಲಾಬಿ ಹೂವು ಯಾವುದು ಅಂತ, ಅದರ ಬೆಲೆ ಎಷ್ಟು ಅಂತ? ಈ ವಿಶೇಷ ಗುಲಾಬಿಯನ್ನ ಖರೀದಿಸಿದ ಹಣದಲ್ಲಿ ನೀವು ಒಂದು ಮನೆಯನ್ನ ಕಂಡುಕೊಳ್ಬಹುದು, ಅಲ್ಲವೇ ಡೈಮಂಡ್ ರಿಂಗ್ ಅನ್ನ ಕೂಡ ಕಂಡುಕೊಳ್ಬಹುದು. ವಿಶ್ವದ ಅತ್ಯಂತ ದುಬಾರಿ ಗುಲಾಬಿ ಹೂವು ಜೂಲಿಯೆಟ್ rose. ಇದು ಸಾಮಾನ್ಯ ಗುಲಾಬಿ ಹೂವುಗಳಂತೆ ಅಲ್ಲ. ಇದನ್ನ ಬೆಳೆಸುವುದು ಕೂಡ ಅಷ್ಟು ಸರಳವಲ್ಲ. ಇದನ್ನು ಜಗತ್ತಿಗೆ ಮೊದಲು ಪರಿಚಯಿಸಿದವನ ಹೆಸರು ಡೇವಿಡ್ ಆಸ್ಟಿನ್ ಅಂತ. ಈ ಒಂದು ವಿಶೇಷವಾದ ಹಾಗೂ ಜಗತ್ತಿನಲ್ಲಿ ವಿರಳವಾದ ಕ್ರಾಸ್ ಬ್ರೀಡಿಂಗ್ ಗುಲಾಬಿಯನ್ನ ಸೃಷ್ಟಿ ಮಾಡಲು ಆತ ಸುಮಾರು ಹದಿನೈದು ವರ್ಷ ಕಾಲ ಶ್ರಮಿಸಿದ್ದ. ಈ ಜೂಲಿಯೆಟ್ rose ತನ್ನ ಸೌಂದರ್ಯ ಮತ್ತು ವಿರಳತೆಯಿಂದಲೇ ಜನಪ್ರಸಿದ್ಧಿಗೊಂಡಿದೆ. ಎರಡು ಸಾವಿರದ ಆರರಲ್ಲಿ ಈ ಒಂದು ಗುಲಾಬಿ ಹೂವು ಸುಮಾರು ತೊಂಬತ್ತು ಕೋಟಿ ರೂಪಾಯಿಗೆ ಮಾರಾಟವಾಗಿತ್ತು. ಅಂದೇ ಇದು ಜಗತ್ತಿನ ಅತ್ಯಂತ ದುಬಾರಿ ಗುಲಾಬಿ ಹೂವು ಎಂಬ ಹೆಸರು ಕೂಡ ಪಡೆದಿತ್ತು. ಜೂಲಿಯೆಟ್ ಗುಲಾಬಿ ಇಷ್ಟೊಂದು ದುಬಾರಿ ಏಕೆ ಅಂದ್ರೆ ಅದಕ್ಕೆ ಕಾರಣ ಅದರ ಅಂದ. ಉಳಿದ ಗುಲಾಬಿ ಹೂವುಗಳಿಗಿಂತ ಇದು ವಿಶೇಷವಾದ ಪರಿಮಳವನ್ನ ಹೊಂದಿದೆ. ಎಂದಿಗೂ ಕೂಡ ಇದು ಅತ್ಯಂತ ದುಬಾರಿ ಹೂವುಗಳಲ್ಲಿ ಮೊದಲ ಸ್ಥಾನದಲ್ಲಿ ನಿಂತಿದೆ. ಇದರ ಇನ್ನೊಂದು ವಿಶೇಷ ಸಂಗತಿ ಅಂದ್ರೆ ಇದು ಸುಮಾರು ಮೂರು ವರ್ಷಗಳ ಕಾಲ ತನ್ನ ತಾಜಾತನವನ್ನ ಹಾಗೂ ರೋಮಾಂಚಕತೆಯನ್ನ ಉಳಿಸಿಕೊಳ್ಳುತ್ತೆ. ಇದು ಅಷ್ಟು ಸರಳವಾಗಿ ಬಾಡಿ ಹೋಗುವ ಗುಲಾಬಿ ಅಲ್ಲ. ಜೂಲಿಯೆಟ್ rose ಹೊರತುಪಡಿಸಿ ಮತ್ಯಾವುದಾದ್ರೂ ದುಬಾರಿ ಹೂವು ಇದ್ರೆ ಅದು ಶ್ರೀಲಂಕಾದ ಕಡುಕುಲ ಹೂವು. ಇದು ಕೇವಲ ಶ್ರೀಲಂಕಾದಲ್ಲಿ ಮಾತ್ರ ದೊರೆಯುತ್ತೆ. ಈ ವಿಶೇಷವಾದ ಹೂವು ಕೇವಲ ರಾತ್ರಿ ಸಮಯದಲ್ಲಿ ಮಾತ್ರ ಅರಳುತ್ತೆ. ವಿಶ್ವದಲ್ಲಿ ಒಟ್ಟು ನೂರ ಐವತ್ತು ತರಹದ ಗುಲಾಬಿ ಹೂವುಗಳು ಇವೆ. ಪ್ರತಿಯೊಂದು ತನ್ನ ಅಂದ ಮತ್ತು ಸುಗಂಧದಿಂದ ಗುರುತಿಸಿಕೊಳ್ಳುತ್ತೆ.